ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಕರುನಾಡ ಚಕ್ರವರ್ತಿ ಹ್ಯಾಟ್ರಿಕ್ ಹೀರೋ ಡಾಕ್ಟರ್ shivarajkumar ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನ ನಮ್ಮ ಚಾನೆಲ್ನಲ್ಲಿ ಮಾಡಿದ್ದೇವೆ. ಇದೀಗ ಅವರಿಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ಇದರ ಉದ್ದೇಶ cancer ನ ಕಾಯಿಲೆನೂ ಕೂಡ ನಾವು ಮನೋಬಲದಿಂದ, ಆತ್ಮಸ್ಥೈರ್ಯದಿಂದ ಗೆಲ್ಲಬಹುದು ಅನ್ನೋದು. ಇದೀಗ ಡಾಕ್ಟರ್ shivarajkumar ಅವರು ನಮ್ಮ ಮುಂದೆ ಇರುವಂತಹ ನೈಜ ಉದಾಹರಣೆ. ಯಾಕಂದ್ರೆ ದುಡ್ಡಿದ್ದ ಮಾತ್ರಕ್ಕೆ ನಾವು ಕಾಯಿಲೆಯನ್ನ ಗುಣಪಡಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕಿಂತ ಮಿಗಿಲಾಗಿ ನಮಗೆ ಬಂದಂತಹ ಕಾಯಿಲೆಯ ವಿರುದ್ಧ ಹೋರಾಡೋದಕ್ಕೆ ನಮಗೆ ಆತ್ಮಸ್ಥೈರ್ಯ ತುಂಬಾ ಮುಖ್ಯವಾಗಿದೆ. ಇದೀಗ shivarajkumar ಅವರು ತಮಗಿದ್ದಂತಹ cancer ಕಾಯಿಲೆಯಿಂದ ಹೊರಬಂದಿದ್ದಾರೆ, ಕಂಪ್ಲೀಟರ್ ಆಗಿ ಅದರಿಂದ ಗುಣಮುಖರಾಗಿದ್ದಾರೆ. ಇದೀಗ ಅವರು ಮೀಡಿಯಾ ಮುಂದೆ ಮಾತನಾಡಿದ್ದಾರೆ. ಹೊಸ ವರ್ಷದ 2025ರ ಈ ಒಂದು ಸುಸಂದರ್ಭದಲ್ಲಿ shivarajkumar ಅವರು ಮೀಡಿಯಾಗಳಲ್ಲಿ ಮಾತನಾಡುವ ಮೂಲಕ ತಮಗೆ cancer ಕಾಯಿಲೆ ಕಂಪ್ಲೀಟ್ ಆಗಿ ಗುಣಮುಖವಾಗಿದೆ, ಎಲ್ಲಾ ಟೆಸ್ಟ್ಗಳಲ್ಲೂ ಕೂಡ ನೆಗೆಟಿವ್ ಬಂದಿದೆ, ಈವನ್ ಪೆಥಾಲಜಿ ರಿಪೋರ್ಟು ಕೂಡ ಏನು ನೆಗೆಟಿವ್ ಬಂದಿರುವಂತ ಕಾರಣ cancer ನಿಂದ ನಾನು ಹೊರಗೆ ಬಂದಿದ್ದೇನೆ ಅಂತ ಹೇಳ್ತಾರೆ. ಅವ್ರಿಗೆ ಯುರಿನರಿ ಬ್ಲ್ಯಾಡರ್ನ ಆಪರೇಷನ್ ಆಗಿತ್ತು. america ದ ಮಿಯಾಮಿ cancer ಆಸ್ಪತ್ರೆಯಲ್ಲಿ ಯುರಿನರಿ ಬ್ಲ್ಯಾಡರ್ನ ರಿಮೂವ್ ಮಾಡಿ ತಮ್ಮ ಕರಳನ್ನೇ, ಅಂದ್ರೆ shivarajkumar ಅವರ ಕರುಳನ್ನ ಬಳಸಿ ಅವರಿಗೆ ಮತ್ತೊಂದು ಯುರಿನರಿ ಬ್ಲ್ಯಾಡರ್ನ ಅಳವಡಿಸಲಾಗಿದೆ. ಇದೀಗ ಅವರು ಔಟ್ ಆಫ್ ಡೇಂಜರ್ ಇದ್ದಾರೆ ಅಂತ ಹೇಳಿ ಅವರೇ ಹೇಳ್ಕೊಂಡಿದ್ದಾರೆ. geethashivarajkumar ಅವರು ಮಾತನಾಡಿ ಕರ್ನಾಟಕದ ಅಷ್ಟು ಜನತೆಗೆ, ಕರ್ನಾಟಕದ ಜನತೆಗೆ, ಅಭಿಮಾನಿಗಳಿಗೆ ಧನ್ಯವಾದವನ್ನ ಸಲ್ಲಿಸಿದ್ದಾರೆ. shivarajkumarನವರು ಮಾತನಾಡುವಂತ ಸಂದರ್ಭದಲ್ಲಿ ಶಿವಣ್ಣ ಹೇಳ್ಕೊಂಡಿದ್ದಾರೆ, ಮಾತಾಡೋದಕ್ಕೆ ನನಗೆ ನಿಜಕ್ಕೂ ತುಂಬಾನೇ ಭಯ ಆಗುತ್ತೆ, ಅಭಿಮಾನಿಗಳು ತುಂಬಾನೇ ಎಮೋಷನಲ್ ಆಗಿದ್ರು, ಪ್ಯಾನಿಕ್ ಆಗಿದ್ರು, ನನಗೆ ಏನಾಗಿದೆ ಅನ್ನೋದನ್ನ ನಾನು ಕಂಪ್ಲೀಟ್ ಆಗಿ ಹೇಳ್ಕೊಂಡಿರ್ಲಿಲ್ಲ, ಆದ್ರೂ ಕೂಡ ಅವರು ಎಮೋಷನಲ್ ಆಗಿದ್ರು. ಇದೀಗ ನನಗೆ ಈ ರೀತಿಯಾದಂಥ ಸರ್ಜರಿ ಆಗಿ ನಾನು ಇದರಿಂದ ಹೊರಗಡೆ ಬಂದಿದ್ದೇನೆ, ಮುಂದೆ ನಾನು ಅದೇ ಎನರ್ಜಿಯಿಂದ ಇನ್ನೂ ಹೆಚ್ಚಿನ ಆಕ್ಟಿವ್ ಆಗಿರ್ತೀನಿ, ಮತ್ತಷ್ಟು ಸಿನಿಮಾಗಳಲ್ಲಿ ಆಕ್ಟಿಂಗ್ ಮಾಡ್ತೀನಿ. 45 ಸಿನಿಮಾ ಮಾಡೋದ್ರ ಮೂಲಕ, ಅಂದ್ರೆ 45 ಸಿನಿಮಾನ ಅವರು ಮಾಡಿ ಮುಗಿಸಿದ್ದಾರೆ. ಅರ್ಜುನ್ ಜನ್ಯ ಅವರು ಅದರ ನಿರ್ದೇಶಕರು, ರಾಜ್ ಬಿ ಶೆಟ್ಟಿ ಹಾಗೂ ಉಪೇಂದ್ರ ರವರು, shivarajkumar ಅವರು ಪರದೆನ ಹಂಚ್ಕೊಂಡಿದ್ದಾರೆ. ಇಲ್ಲಿ ಅವರು ಎಲ್ಲ ಒಂದು ಸೀಕ್ವೆಲ್ನಲ್ಲೂ ಕೂಡ, ಅಂದ್ರೆ ಸೀಕ್ವೆನ್ಸ್ ಅನ್ನ ಅಟೆಂಡ್ ಮಾಡ್ಬೇಕಾದ್ರೆ ಒಂದು ಥ್ರಿಲ್ಲಿಂಗ್ ಮೂಮೆಂಟ್ ಆಗಿರ್ಬೋದು, ಫೈಟಿಂಗ್ ಸೀನು ಎಲ್ಲವನ್ನು ಕೂಡ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಅವರಿಗೆ ಕಿಮೋಥೆರಪಿ ನಡೀತಾ ಇದ್ದಂತೆ, ಅಂತ ಸಂದರ್ಭದಲ್ಲೂ ಕೂಡ ಅವರು ಅಷ್ಟೇ ಆಕ್ಟಿವ್ ಆಗಿ ಇದ್ರು. ಈ ಒಂದು ವಿಷಯವನ್ನ ಅವರು ಈ ದಿನ ಶೇರ್ ಮಾಡ್ಕೊಂಡಿದ್ರು. ಹಾಗೆ ತಮಗೆ ಆರೈಸಿದಂತ ಅಷ್ಟೂ ಅಭಿಮಾನಿಗಳು, ಕರ್ನಾಟಕದ ಜನತೆ ಹಾಗೂ ಅವರ ಪತ್ನಿಯನ್ನ ಅವ್ರು ನೆನೆಸ್ಕೊಂಡಿದ್ದಾರೆ. ನೋಡಿ, ಒಬ್ಬ ಪತ್ನಿಯ ಸಪೋರ್ಟು ಎಷ್ಟು ಮುಖ್ಯವಾಗಿರುತ್ತೆ ಅಂತ. ಆಗ ಅಣ್ಣವರಿಗೆ, ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಪಾರ್ವತಮ್ಮನವರು ಸಾಥ್ ಕೊಟ್ಟು ಅಷ್ಟು ಅವರು ಸಾಧಿಸೋದಕ್ಕೆ ಸಾಧ್ಯವಾಯಿತು. ಈಗ shivarajkumar ಅವರ ಪತ್ನಿ geethashivarajkumar ಅವರ ಬೆನ್ನೆಲುಬಾಗಿ ನಿಂತು ಅವರ ಪ್ರತಿ ಹಂತದಲ್ಲೂ ಕೂಡ ಅವರನ್ನ ಕಾಪಾಡ್ಕೊಳ್ತಾ ಬಂದ್ರು. ಈ ಒಂದು ಮಾತನ್ನ shivarajkumar ಅವರು ಕೂಡ ಇಂದು ನೆನಪು ಮಾಡಿಕೊಟ್ರು. ಅದೇ ರೀತಿಯಾಗಿ ಮಧು ಬಂಗಾರಪ್ಪನವರಾಗಿರ್ಬೋದು, ಅವರ ಮಕ್ಕಳಾದಂತಹ ನಿವೇದಿತಾ ಹಾಗೂ ಎರಡನೆಯ ಮಗಳನ್ನು ಕೂಡ ನೆನಪು ಮಾಡಿಕೊಂಡ್ರು. ಅವರ ಹಳಿಯನ್ನಾಗಿರ್ಬೋದು, ಹಾಗೆ ಅವರ ಜೊತೆ ನಟನೆ ಮಾಡಿದಂತಹ ಕೋ ಸ್ಟಾರ್ ಸಹ ನಟರನ್ನ ನೆನಪು ಮಾಡಿಕೊಂಡು ಅವರಿಗೂ ಕೂಡ ಧನ್ಯವಾದ ಹೇಳಿದ್ರು. ಎಲ್ಲದಕ್ಕಿಂತ ಹೆಚ್ಚಾಗಿ ಡಾಕ್ಟರ್ ಮನೋಹರ್ ಅವರನ್ನ ಅವರು ದೇವರು ಅಂತ ಹೇಳಿ ಸಂಬೋಧಿಸಿದ್ರು. ಒಬ್ಬ ನಟನ ಬಾಯಲ್ಲಿ ಈ ರೀತಿ ಬೇರೊಬ್ಬರಿಗೆ ಪ್ರಶಂಸೆ ಬರೋದು ನಿಜಕ್ಕೂ ಕೂಡ ಶ್ಲಾಘನೀಯ. ಈ ರೀತಿಯಾಗಿ shivarajkumar ಅವರು ತಮ್ಮ ಏನು ತೊಂದರೆಯಿಂದ, ತಮಗಿದ್ದಂತ ಕಾಯಿಲೆಯಿಂದ ಹೊರಬಂದಿದ್ದಾಗಿ ಹೇಳ್ಕೊಂಡಿದ್ದಾರೆ. ಹಾಗೆ ಜನವರಿ 26ರಂದು ಅವರು ಮತ್ತೆ ಭಾರತಕ್ಕೆ ಮರಳುವ ವಿಷಯವನ್ನು ಕೂಡ ಹಂಚಿಕೊಂಡಿದ್ದಾರೆ. shivarajkumar ಅವರು ಈ ರೀತಿಯಾಗಿ ಕ್ಯಾನ್ಸರ್ನಿಂದ ಗುಣಮುಖರಾಗಿದ್ದು ಪ್ರತಿಯೊಬ್ಬರಿಗೂ ಕೂಡ ಸಂತಸದ ವಿಷಯ. ಇದ್ರ ಬಗ್ಗೆ ಅವರೇ ತಮ್ಮ ಫಸ್ಟ್ ರಿಯಾಕ್ಷನ್ ಅನ್ನ, ಆಪರೇಷನ್ ಆದ ನಂತರ ಅವರು ಫಸ್ಟ್ ರಿಯಾಕ್ಷನ್ ಅನ್ನ ಮೀಡಿಯಾದಲ್ಲಿ ಕೊಟ್ಟಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ಅಂತ ಇಲ್ಲಿ ನೋಡೋಣ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನೀವು ಮಾಡಿದ ಪ್ರಾರ್ಥನೆಯಿಂದ ಇವಾಗ shivarajkumar ಅವರ ಎಲ್ಲ ರಿಪೋರ್ಟ್ಸು ನೆಗೆಟಿವ್ ಆಗಿ ಬಂತು. ಕೊನೆಯಲ್ಲಿ ನಾವು ಪೆಥಾಲಜಿ ರಿಪೋರ್ಟ್ಗೋಸ್ಕರ ಕಾಯ್ತಾ ಇದ್ವಿ. ಅದರಲ್ಲಿನೂ ನೆಗೆಟಿವ್ ಅಂತ ಬಂದು ಇವಾಗ ಅವರು cancer ಫ್ರೀ ಅಂತ ಹೇಳ್ಬಿಟ್ಟು ಅಫಿಷಿಯಲಿ ಹೇಳಿದ್ದಾರೆ. ಆದ್ದರಿಂದ ನಾನು ನಿಮ್ಮ ಪ್ರಾರ್ಥನೆಗಳಿಂದ, ನಿಮ್ಮ ದೊಡ್ಡವರ ಆಶೀರ್ವಾದದಿಂದ ಇವತ್ತು shivarajkumar ಅವರು ಇಷ್ಟು ಚೆನ್ನಾಗಿರೋಕ್ಕೆ ಸಾಧ್ಯ ಆಯಿತು. ನಾನು ಇದನ್ನು ನನ್ನ ಲೈಫಲ್ಲಿ ಯಾವತ್ತೂ ಮರೆಯೋದಿಲ್ಲ.
ಹಾಯ್, ಎಲ್ರಿಗೂ ನಮಸ್ಕಾರ. ಹೊಸ ವರ್ಷದ ಶುಭಾಶಯ. ಸೊ ಭಯ ಆಗುತ್ತೆ, ಯಾಕೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಎಮೋಷನ್ ಆಗ್ಬಿಡ್ತೀನಿ ಅಂತ. ಯಾಕಂದರೆ ಹೊರಡ್ಬೇಕಾದ್ರೆ ಸ್ವಲ್ಪ ಎಮೋಷನ್ ಆಗಿದೆ. ಭಯ ಅನ್ನೋದು ಇದ್ದೇ ಇರುತ್ತೆ ಮನುಷ್ಯನಿಗೆ. ಬಟ್ ಆ ಭಯ ನೀಗ್ಸಕ್ಕಂತಾನೆ ಕೆಲವರು ಅಭಿಮಾನಿ ದೇವ್ರುಗಳಿರ್ತಾರೆ, ಕೆಲವರು ಕೋ ಆರ್ಟಿಸ್ಟ್ಗಳಿರ್ತಾರೆ, ಕೆಲವರು ಫ್ರೆಂಡ್ಸ್ಗಳಿರ್ತಾರೆ, ಸಂಬಂಧಿಕರಿರ್ತಾರೆ. ಮೋರ್ ದೆನ್ that ಎಲ್ಲ ಒಂದು ಸ್ಟ್ರಾಂಗ್ ಹೆಡ್ ಪೀಪಲ್ ಡಾಕ್ಟರ್ಸ್ಗಳಿರ್ತಾರೆ. ಆ್ಯಂಡ್ ನಮ್ಮ ಅಲ್ಲಿ ನಮ್ಮ ಕೀಮೋ ಮಾಡಿರೋ ಒಂದು ಡಾಕ್ಟರ್ ಶಶಿಧರ್ ಇರ್ಬೋದು, ದಿಲೀಪ್ ಇರ್ಬೋದು, ಗೀತಾ ಅವ್ರು ಇರ್ಬೋದು, I think ಸಾಕಷ್ಟು ನರ್ಸಸ್ ಮಲ್ಯ ಆಗಿರಲಿ, BK Srinivas ಅವ್ರು ಇರ್ಬೋದು, ಪ್ರತಿಯೊಬ್ಬರು ನಾನು ನೋಡ್ಕೊಂಡಿದ್ದ ರೀತಿ ಇರ್ಬೋದು. ಒಂದು ಧೈರ್ಯ ಅವಾಗ ಸ್ವಲ್ಪ ಆರಾಮಾಗಿರ್ತಿದ್ದೆ. ಒಂದಿದು ಶೂಟಿಂಗ್ ಮಾಡಿಬಿಡ್ತಿದ್ದೆ. ಅದು ಯಾವ ಜೋಶಲ್ಲಿ ಬಂತು ನನಗೂ ಗೊತ್ತಿಲ್ಲ. ನೋಡೋಕ್ಕೋದ್ರೆ 45 ಸಿನಿಮಾ, ಇಡೀ ಸಿನಿಮಾ ಕೀಮೋಲೆ ನಾನು ಕ್ಲೈಮ್ಯಾಕ್ಸ್ ಫೈಟ್ಲ ಮಾಡಿದ್ದು. ಅದು ಹೆಂಗೆ ಮಾಡಿದ್ನು, ರವಿ ವರ್ಮನ್ಗೆ ಹೋಗ್ಬೇಕು ಅವ್ರು. ಸೊ ಅದು ಭಯ ಏನೋ ಆಯಿತು. ಹೊರಡೋ ಡೇಟ್ ಹತ್ರ ಬರ್ತಾ ಬರ್ತಾ ಟೆನ್ಷನ್ಗಳು ಜಾಸ್ತಿ ಆಯಿತು. ಲಾಸ್ಟ್ಲಿ ಏನು ಮಾಡೋದು, ಎಲ್ಲರೂ ಫ್ರೆಂಡ್ಸ್ಗಳಿದ್ದಾರೆ ನನ್ನ ಜೊತೆಲಿ. ನನ್ನ ಫ್ರೆಂಡ್ಸ್, ಚೈಲ್ಡ್ಹುಡ್ ಫ್ರೆಂಡ್ಸ್ ಇರ್ಬೋದು, ಶೇಖರ್, ವಿಜಯ್ ಪ್ರಸಾದ್, ಆಲ್ಮೋಸ್ಟ್ ಎಲ್ಲ ಕೀಮೋರು ಇದ್ರ ಜೊತೆಲಿ. ಆ್ಯಂಡ್ ನಟ ಅಂತ ನನ್ನ ಕಸಿನ್ ಒಬ್ಬ ಇದ್ದ. ಅಫ್ಕೋರ್ಸ್ ಗೀತಾ ಯಾವಾಗಲೂ ಜೀವನದಲ್ಲಿ ಶಿವಣ್ಣ ಇದ್ದರೆ ಗೀತಾ, ಗೀತಾ ಇದ್ದರೆ ಶಿವಣ್ಣ ಇಲ್ಲವೇ ಇಲ್ಲ. ಯಾಕಂದರೆ ಒಂದು ಸಪೋರ್ಟ್ ಯಾವತ್ತೂ ನನಗೆ ಬೇರೆ ಯಾರ ಕೈಲಿ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ನನಗೆ ಸಿಗುತ್ತೆ. ಅದೊಂದು ನನ್ನ ಮಗಳು ನಿವಿ, ದಿಲೀಪ್ ಅವರು, ನಿಶು ಇರ್ಬೋದು. ಆ್ಯಂಡ್ ಅದೇ ರೀತಿ ನಿವಿ ಫ್ರೆಂಡ್ ಒಬ್ಬ ಇದ್ದಾನೆ ಪ್ರಶಾಂತ್ ಅಂತ, ಅಷ್ಟೇ, I can't forget. ಅದೇ ರೀತಿ ಅನು ಅಂತ ಒಬ್ಬರು ಇದ್ದಾರೆ, ಅವರು ಇಲ್ಲೇ US ಇದ್ದಾರೆ, ವರ್ಕ್ ಮಾಡ್ತಿದ್ದಾರೆ. ಅವರು ಬಂದಿದ್ದಾರೆ ಇಲ್ಲೇ ಬಂದು ಇಷ್ಟು ಜನ. ಅದ್ರ ಜೊತೆಯಲ್ಲಿ ಮಧು, I think Madhu really ಸುಮ್ಮನೆ ಹೇಳ್ಬಾರ್ದು, ನೋಡ್ಕೊಂಡಿದ್ದ ರೀತಿ ಇರ್ಬೋದು, ಒಂದು ಹೆಂಗೆ ನೋಡ್ಕೋಬೇಕು ಒಂದು ಮಗುನ ಹಂಗೆ ನೋಡ್ಕೊಂಡಿದ್ದಾರೆ. ಮನೋಹರನವರು ದೇವರೇ, ಅವರು ಮಾತಾಡೋ ರೀತಿ ಇರ್ಬೋದು, ಎಷ್ಟು ಒಂದು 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 ಎಲ್ಲೋ ಒಂದು ಕಡೆ ನಮ್ಮ ಒಂದು ಸಂಬಂಧ ಇದೆ ಅಂತ ಕಾಣುತ್ತೆ. ಎಷ್ಟೋ ಮಾತುಗಳಲ್ಲಿ ಒಂದೇ ಥರ ಒಂದು ವಿಶೇಷತೆ ಇತ್ತು ನಮ್ಮಿಬ್ಬರು ಒಂದು ಭಾವನೆ. ಕರೆಕ್ಟಾಗಿ ಅಲ್ಲಿ ನೋಡ್ಕೊಂಡಿದ್ದವ್ರು ಇರ್ಬೋದು, ಪ್ರತಿಯೊಂದು ಸ್ಟಾಫ್ಸ್ ಇರ್ಬೋದು, ನಮ್ಮ ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ಅಲ್ಲಿ, ಮಯಾಮಿ cancer ಸೆಂಟ್ರ್ ಎಲ್ಲರೂ ನಮ್ಗೆ ಇನ್ನೊಂದು ತಾಯಂದಿರ್ತಾರೆ. ಅವರೆಲ್ಲ ಅಷ್ಟು ಈಸಿ ಎಲ್ಲ ಮಾಡೋಕ್ಕೆ ಒಂದು ದೊಡ್ಡ ಆಪ್ರೇಷನ್ ಎಲ್ಲ ಅನ್ಕೊಂಡಿದ್ರೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಅದೆಲ್ಲ ಏನಿಲ್ಲ, ಸಿಂಪಲ್ ಯೂರಿನರಿ ಬ್ಲ್ಯಾಡ್ರನ್ನ ತೆಗೆದಿದ್ದಾರೆ. ಇವಾಗ ಹೊಸ ಬ್ಲ್ಯಾಡ್ರ್ ನನಗಿದೆ ಅಷ್ಟೇ. ಎಲ್ಲರೂ ಕನ್ಫ್ಯೂಸ್ ಮಾಡ್ಕೋಬೇಡಿ, ಇದೇ ನಡೆದಿರೋದು. ಯಾಕಂದ್ರೆ ನಾವು ಡೀಟೇಲೆಲ್ಲ ಹೇಳೋಕೆ ಹೋದ್ರೆ ಎಲ್ಲರೂ ಗಾಬರಿ ಆಗ್ತಾರೆ ಅಂತ ಒಂದು ಭಯ ಅಷ್ಟೇ. ಗಾಬರಿ ನಮಗಿರಲಿ, ನಿಮ್ಗೆ ಸ್ವಲ್ಪ ತೆಳುವು ಮಾಡೋಣ ಅಂತಿದ್ದು, ಬಟ್ ನಮಗೆಲ್ಲ ಇದ್ರೂ ನೀವು ಜೊತೆಲಿದ್ರಿ ಅನ್ನೋದೇ ಒಂದು ದೊಡ್ಡ ಒಂದು ಭಾವನೆ. ಸೊ ಇವತ್ತು ಎಲ್ಲ ಆಗಿ ನಾನು ನಿಮ್ಮ ಒಂದು ಒಂದು ವಿಶಸ್, ನಿಮ್ಮ ಒಂದು ಬ್ಲೆಸ್ಸಿಂಗ್ ನಾನು ಯಾವತ್ತೂ ಜೀವನದಲ್ಲಿ ಮರೆಯಲ್ಲ. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು, ಚೆನ್ನಾಗಾಗಲಿ. ನಾನು ತಿರ್ಗಾ ಹೊಸ ವರ್ಷದಲ್ಲಿ ಬರ್ತೀನಿ ಖಂಡಿತ. ಆ್ಯಂಡ್ ಅವ್ರು ಡಾಕ್ಟರ್ ಹೇಳಿದ್ದಾರೆ ಇನ್ನೊಂದು ಫಸ್ಟ್ ಒಂದು 1 ಮಂತ್ ಸ್ಲೋ ಆಗಿ ಹೋಗಿ, ಆಮೇಲೆ ಮಾರ್ಚ್ ಮೇಲೆ ಆಸ್ it is ನಿಮ್ಮ ಮಾಮೂಲಿ ನಿಮ್ದೇನಿದೆ ಚಾಳಿ ಬಿಚ್ಕೊಳ್ಳಿ ಅಂತ ಹೇಳಿದ್ದಾರೆ. ಖಂಡಿತ ಬಿಡ್ತೀನಿ, ಬಿಡಲ್ಲ ನಾನು. I'll be back and I always be Shivanna. ಅವಾಗ ಹೆಂಗಿದ್ನೋ ಅವಾಗಲೂ ಇವಾಗಲೂ ಅದಕ್ಕಿಂತ ಡಬಲ್ ಪವರ್ ಇದ್ದೇ ಇರುತ್ತೆ. ಡ್ಯಾನ್ಸಿಂಗ್ಲೇ ಇರ್ಬೋದು, ಫೈಟಿಂಗ್ಲೇ ಇರ್ಬೋದು, ಲುಕ್ಲೇ ಇರ್ಬೋದು, ಎಲ್ಲದರಲ್ಲೂ ಖಂಡಿತ ನಿಮ್ಮ ಆಶೀರ್ವಾದ ಹೆಂಗಿದೆ ಇರೋವರೆಗೂ ನಾನು ಖಂಡಿತ ಇದ್ದೇ ಇರ್ತೀನಿ. ನಿಮ್ಮ ಒಂದು ಈ ಪ್ರೀತಿ ವಿಶ್ವಾಸ ನಾನು ಯಾವತ್ತೂ ಮರೆಯಲ್ಲ. ಎಲ್ರಿಗೂ ಅಷ್ಟೇ, ಅಲ್ಲಿ ನಮ್ಮ ಪ್ರೊಡ್ಯೂಸರ್ಸ್ ಇರ್ಬೋದು ಆ್ಯಂಡ್ ಅಭಿಮಾನಿ ದೇವ್ರುಗಳಿರ್ಬೋದು, ನಮ್ಮ ಕೋ ಆರ್ಟಿಸ್ಟ್ಗಳಿರ್ಬೋದು, ಎಲ್ರಿಗೂ love you all, happy new year, ನಮಸ್ಕಾರ.
ಇದಾಗಿತ್ತು ಶಿವಣ್ಣರವರ ಮಾತು. ಅವರು ತಮ್ಮ ಧರ್ಮಪತ್ನಿಯನ್ನ ಹಾಗೂ ಕರ್ನಾಟಕದ ಜನತೆಯನ್ನ ಹಾಗೂ ಅವರಿಗೆ ಸಹಾಯ ಮಾಡಿದಂತ ಅಷ್ಟೂ ಜನರನ್ನ ನೆನೆಸ್ಕೊಂಡು ಅವರಿಗೆ ಧನ್ಯವಾದಗಳನ್ನ ಅರ್ಪಿಸಿದ್ದಾರೆ. shivarajkumar ಅವರು ಆದಷ್ಟು ಬೇಗ ಭಾರತಕ್ಕೆ ಬಂದು ಅವರ ಸಿನಿಮಾಗಳಲ್ಲಿ ಸಕ್ರಿಯವಾಗಿ ತೊಡಗಿಕೊಳ್ಳಲಿ ಅಂತ ಹೇಳಿ ಬೇಡ್ಕೊಳ್ತೇವೆ. ಹಾಗೂ shivarajkumar ಅವರಿಗೆ ಈ ಮೂಲಕ ನಾವು ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನ ಕೋರೋಣ. ಹಾಗೂ ನಾಡಿನ ಸಮಸ್ತ ಜನತೆಗೆ Dhruvathare YouTube ಚಾನೆಲ್ನಿಂದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮಗೆಲ್ಲರಿಗೂ ಕೂಡ ಒಳ್ಳೆಯದಾಗ್ಲಿ, ನಮ್ಮ ರಾಜ್ಯ ಸುಭಿಕ್ಷವಾಗಿರ್ಲಿ, ನಮ್ಮ ದೇಶ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುನ್ನುಗ್ಲಿ ಅಂತ ಕೋರ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಹಾಗೂ Dhruvathare YouTube ಚಾನೆಲ್ನ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.